ಅಲ್ಲ.
ನಾನು ಹೂವು ಇತ್ತು ಮುಡ್ಕೊ ಬರ್ಬೇಕಾಯ್ತು, ಮರ್ತೋಯ್ತು.
ಹ್ಞೂ.
ಹೂವು ದೇವ್ರದ್ದು.
Hi guys, welcome back to Swathiramesh vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ ವ್ಲಾಗು ದೊಡ್ಡಿಗೆ ಹೋಗ್ತಾ ಇದ್ದೀವಿ. ನಮ್ಮ ಗೇಟ್ ತನಕ ನಡ್ಕೊಂಡು ಹೋಗಬೇಕು, ನಡ್ಕೊಂಡು ಹೋಗ್ತಾ ಇದ್ದೀವಿ. ನಾನು, ಪಾಪು, ಆಂಟಿ, ದೊಡ್ಡ ಮಗ, ನಾಲ್ಕು ಜನ ಹೋಗ್ತಾ ಇದ್ದೀವಿ. ಹಾಯ್ ಮಾಡಿರಿ. ಪಾಪುಗೆ ಬರ್ತಡೇ ಅಲ್ಲ ಈಗ, ಇನ್ನೇನು ಬಂತು ಹತ್ರದಲ್ಲಿ, ಬಟ್ಟೆ ತೊಗೊಬರೋಣ ಅಂತ ಹೋಗ್ತಾಯಿದ್ದೀವಿ ಶಾಪಿಂಗು ಪಾಪುಗೆ. ಹಾಂ, ಏನಕ್ಕೆ ಪಾಪು?
ಶೂ ತಗೋಬೇಕು, ಬಟ್ಟೆ ತಗೋಬೇಕು.
ಯಾರಿಗೆ?
ನನಗೆ
ನಿಂಗಲ್ಲ, ನನಗೆ.
ಏನಕ್ಕೆ ಏನಕ್ಕೆ ಪಪ್ಪು ನಿಂಗೆ ಬಟ್ಟೆ?
ಏನಕ್ಕೆ ಬಟ್ಟೆ ಶುಭು?
ಬರ್ತಡೆ ಬರ್ತಡೆಗೆ.
ಬಟ್ಟೆ.
ಬರ್ತಡೆ ಬರ್ತಡೆ ಹೋಗ್ತಾ ಇದ್ದೀವಿ.
Happy happy birthday.
ಎರಡು ಲಗೇಜ್ ಹಾಕ್ಕೊಂಡು, ಕೈಯಲ್ಲಿ ಒಂದು ಲಗೇಜು, ಹಿಂದೆ ಒಂದು ಲಗೇಜು ಬರ್ತಾ ಇರೋದು.
ದೂರ ಹೋಗುದು.
ಹಾ,
ಲಡ್ಡುನ ಎತ್ಕೊಂಡು ಫಸ್ಟ್ ಟೈಮು ನಡ್ಕೊಂಡು ಹೋಗ್ತಾ ಇರೋದು ಗೇಟ್ಗೆ.
ಈ ಚಪ್ಪಲಿ ಹಾಕಿರೋದು ಇವನು ಮದ್ವೆಗೆ ಹಾಕೊಳ್ಳೋದಂತೆ, ಇವತ್ತು ಹಾಕೊಳ್ಳೋದು ದೂರ ಹಾಕೋಗೋದಂತದು.
ಯಾರ್ದು? ಹಾಂ ಹಾಂ, ಈಗ ತಗೊಡೋದು ದಿನ ಹಾಕೊಳಕ್ಕಂತೆ. ಹ್ಞೂ, ಹಾಗೆ ಈಗ ತಗೊಳೋದೇ ನಾನು ದಿನ ಹಾಕೊಬಿಡ್ಲಿ, ಅವ್ನಿಗೆ ಹಬ್ಬ ಕಾಣಿಸ್ತೀನಿ ನಾನು, ಅಲ್ವೇನಾ? ಹಾಂ,
ಹಾಕೋತೀನಿ.
ತೆಂಗಿನ ಮರಕ್ಕೆ ಪೂಜೆ ಮಾಡೋರು
ಏನೋ ಗೊತ್ತಿಲ್ಲ ಮಾಡು.
ನಮ್ಮ ಅಮ್ಮಂಗೂ ಮಾಡಿಸಿದ್ರು ಅವಾಗ. ತೆಂಗಿನ ಮರಕ್ಕೆ ಸೀರೆ ಉಡ್ಸಿ ನಮ್ಮ ಅಮ್ಮನ ಕೈಯಲ್ಲಿ ಮಾಡಿಸಿದ್ರು. ಎಸ್ ಗಾಯ್ಸ್, ಆಮೇಲೆ ಸಿಗ್ತೀನಿ. ಎಸ್ ಗಾಯ್ಸ್, ಟೆಂಪೋ ಸಿಕ್ತು, ಹೋಗ್ತಾ ಇದ್ದೀವಿ ಇವಾಗ. ಓಡಿ ಓಡಿ ಬಂದ್ವಿ ನಾನು, ದೊಡ್ಡ ಪಾಪು ಇಬ್ರು. ಹೆಂಗ್ ಓಡ್ ಬಂದ್ವಿ ಪಾಪು? ಓಡ್ಕೊಂಡು ಬಂದ್ಬಿಟ್ವಿ. ಜಸ್ಟ್ ಮಿಸ್ಸು, ಪಾಸ್ ಆಗ್ಬಿಡ್ತಿತ್ತು. ಎಸ್ ಗಾಯ್ಸ್, ಹಾಗೂ ಹೀಗೂ ಮಾಡಿ ಓಡೋಗಿ ಟೆಂಪೋ ಹಿಡಿದ್ವಿ. ಟೆಂಪೋ ಅಂದರೆ ಮ್ಯಾಜಿಕ್, ಇದು ಆಟೋ ಥರ ಇರುತ್ತೆ. ಈಗ ಹೊರಟ್ವಿ. ಇಲ್ಲೊಂದು ಲೈನ್ ಹಾಕಿದ್ರು, ತುಂಬ ಇಷ್ಟ ಆಯಿತು ನನಗೆ. ಪಾಪ ಪುಣ್ಯ ಪುಸ್ತಕದ ಮೇಲೆ, ದುಡ್ಡಿದ್ರೆ ದುನಿಯಾ ಮೇಲೆ ಅಂತ ಎಷ್ಟು ನಿಜ ಅಲ್ವಾ ಫ್ರೆಂಡ್ಸ್. ಅದು ದುಡ್ಡಿದ್ರೇ ಅಲ್ವಾ ದುನಿಯಾ, ದುಡ್ಡಿಲ್ಲ ಅಂದರೆ ಏನೂ ಇಲ್ಲ, ದುಡ್ಡಿದ್ರೇ ಎಲ್ಲ ಅಂತ ಅರ್ಥ ಆಗುತ್ತೆ. ಈಗ ನೋಡ್ತಾ ಇರ್ಬೋದು, ಪಾಪುಗೆ ಶೂಸ್ ನೋಡ್ತಾ ಇದ್ವಿ. ಕೆಳಗಡೆನೇ ಬಟ್ಟೆ ಅಂಗಡಿ ಇತ್ತು, ಅವ್ರದ್ದೇ ಮೇಲ್ಗಡೆ ಶೂಸ್ ಅಂಗಡಿ ಅಂತ ಇದು ಹೊಸ್ದಾಗಿ ಓಪನ್ ಮಾಡಿದಾರಂತೆ. ಹಾಗಾಗಿ ಇಲ್ಲೇ ತೊಗೊಬಿಡೋಣ ಅಂತೇಳಿ ಶೂಸ್ ತೊಗೋತಾ ಇದ್ದೀವಿ. ಬಟ್ಟೆನೂ ತೊಗೊಂಡ್ವಿ ಅವನಿಗೆ, ಬ್ಯಾಗಿ ಪ್ಯಾಂಟು ಮತ್ತು ಬ್ಯಾಗಿ ಶರ್ಟ್ ತೊಗೊಂಡ್ವಿ, ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳಿಬಿಟ್ಟು. ಅದೊಂದು ಕ್ಲಿಪ್ಪಿಂಗ್ಸ್ ತೊಗೊಳೋದು ಮರ್ತೋಯ್ತು. ಮೇಲೆ ಇಲ್ಲಿ ಶೂಸ್ ತೊಗೋಬೇಕಾದ್ರೆ ನೆನಪಾಯಿತು. ಈಗ ಶೂಸ್ ನೋಡ್ತಾ ಇದ್ದೀವಿ, ಆದರೆ ಇವನಿಗೆ ಯಾವ ಸೈಜ್ ಕೂಡ ಆಗ್ತಿರ್ಲಿಲ್ಲ, ಅದೇ ಬೇಜಾರಾಗ್ತಿತ್ತು. ನಮಗಿಷ್ಟ ಆಗಿದ್ದು ಸೈಜೇ ಸಿಗ್ತಾ ಇರಲಿಲ್ಲ. ಅದಕ್ಕೆ ಬೇರೆ ಅಂಗಡಿಗೆ ಹೋಗಿ ನೋಡೋಣ ಅಂತ ಹೇಳ್ಬಿಟ್ಟು ಬೇರೆ ಅಂಗಡಿಗೆ ಹೋಗಿ ನೋಡಿದ್ವಿ. ಅಲ್ಲಿ ಈ ಥರ ಶೂಸ್ ಸಿಗಿರಲಿಲ್ಲ.
ಮಾಮೂಲಿ ಪಾರ್ಟಿ ವೇರ್ ಶೂನೇ ತೊಗೊಂಡು ಹೊರಟ್ವಿ ಮನೆಗೆ. ಇವನಂತೂ ಶೂಸ್ ಕೊಡ್ ಕೊಡಿಸ್ಲಿಲ್ಲ ಅಂತ ಹೇಳಿಬಿಟ್ಟು ಬೈಕೊಂಡ್ ಬೈಕೊಂಡೇ ಬಂದ ರೋಡಲ್ಲಿ. ಅಪ್ಪಂಗೆ ಹೇಳ್ತೀನಿ ಹಂಗೆ ಹಿಂಗೆ ಅಂತ, ನಾವು ಸರಿ ಅಂತ ಹೇಳ್ಬಿಟ್ಟು ಕೊಡಿಸ್ಕೊಂಡು ಕರ್ಕೊಂಬಂದ್ವಿ. ನನಗಂತೂ ಅಲ್ಲಿ ಬೊಕ್ಕೊಂಡು ಶೂಸ್ ಹಾಕೋಕ್ಕೆ ಆಗ್ತಿರ್ಲಿಲ್ಲ, ಅದಕ್ಕೆ ಅಲ್ಲೇ ಚಕಲ್ ಬಕ್ಕಲ್ ಹಾಕೊಂಡು ಕುತ್ಕೊಂಡ್ಬಿಟ್ಟೆ. ನಾನು ಕುತ್ಕೊಳ್ಳೋದು ನೋಡಿ ನಾನು ಕುತ್ಕೋತೀನಿ ಅಂತೇಳಿ ಅವನು ಕುತ್ಕೊಬಿಟ್ಟ. ನಮ್ಮ ಲಡ್ಡುನು ನೋಡ್ತಾ ಇರ್ಬೋದು, ನನಗೂ ಶೂಸ್ ಕೊಡಿಸ್ರಿ ಅಂದ್ಬಿಟ್ಟು ಸಾಕ್ಸ್ನ ಎಳಿತಾ ಇದ್ದ, ಅವನ ಭಾಷೆಲಿ ನಮ್ಗೆ ಹೇಳ್ತಾ ಇದ್ದ.
ಈ ಥರ.
ಆ ಥರದ್ದು
ಇದೆಲ್ಲ ಸ್ಟಾರ್ಟಿಂಗ್ ಸೈಜ್ ದೊಡ್ಡದು ಸ್ವಲ್ಪ.
ಚಿಕ್ಕದಿಲ್ವಾ? ಇದರಲ್ಲಿ ಇದರಲ್ಲಿ ಇಲ್ವಾ?
ಇದು ಸ್ಟಾರ್ಟಿಂಗ್ ಸೈಜ್ ಅಲ್ಲ ಇದು.
ತುಂಬ ಲೂಸ್ ಆಗುತ್ತೆ. ಹ್ಞೂ ತಗೊಳ್ಳೋ. ಇದ್ರ ಮಲ್ಟಿ ಕಲರಲ್ಲಿ ಇದ್ರೆ ನೋಡಿ, ಇನ್ನೊಂದು ಯಾವ್ದಾದ್ರು ಚಿಕ್ಕ ಸೈಜಲ್ಲಿ. ಯಾವುದು?
ಇದು
ಹಾಂ, ಈ ಥರ ಈ ಥರ ಡಿಸೈನ್ ಬೇಡ.
ಮಕ್ಕಳು ಸೈಜ್ ತಗ ಇದು ಎಲ್ಲ
ಅದರಲ್ಲಿ ಇದೆಯಾ ಹೋಗ್ಲಿ ಚಿಕ್ಕದು? ನೋಡ್ತಾ ಇರ್ಬೋದು ನೀವು ಅವ್ನ ಶೂಸ್ ಇದು ಯಾವ್ದು ಇಷ್ಟ ಆಗುತ್ತೋ ಅದು ಅವನಿಗೆ ಸೈಜೇ ಆಗ್ತಿರ್ಲಿಲ್ಲ. ಸಖತ್ ಡಿಸಪಾಯಿಂಟ್ ಆಯ್ತು ಅಂತಲೇ ಹೇಳ್ಬೋದು. ಯಾಕಂತಂದರೆ ಇಷ್ಟ ಆಗ್ತಾಯಿದ್ದಿದ್ದು ಸೈಜ್ ಆಗ್ತಿರಲಿಲ್ಲ. ಅದಕ್ಕೋಸ್ಕರ ಸರಿ ಅಂತ ಹೇಳಿ ಇವನು ನೋಡಿ ನನ್ನ ಮಗ ಚಿಕ್ಕ ಮಗನ್ನ ಅಲ್ಲಿ ಬಿಟ್ಬಿಟ್ಟಿದ್ದೆ, ಎತ್ಕೊಂಡು ಎತ್ಕೊಂಡು ಸಾಕಾಗಿತ್ತು ನನಗೆ. ಒಂದು ಹ್ಯಾಂಡ್ ಬ್ಯಾಗ್ ತೊಗೊಳ್ಳೋಣ ಅನ್ಕೋತೀನಿ, ಮರ್ತೇ ಹೋಗುತ್ತೆ. ಇವನ್ನೆಲ್ಲರೂ ಹೊರಗಡೆ ಕರ್ಕೊಂಡು ಹೋದಾಗ ಹಾಕ್ಕೊಳ್ಳೋಕ್ಕೆ. ಇವನು ಲೈಟಿಂಗ್ ಶೂ ಬರುತ್ತಲ್ಲ ಅದನ್ನು ಕೇಳ್ತಾ ಇದ್ದ. ಲೈಟಿಂಗ್ ಶೂ ಅಣ್ಣ ಇದು ಕೊಡಿ ಅದು ಕೊಡಿ ಅದು ತೋರಿಸಿ ಇದು ತೋರಿಸಿ ಅಂತ ಅವನು ಕೂಡ ಅವ್ರ ಹತ್ರ ಕೇಳಿಕೊಂಡು ಹಂಗೆ ಎಂಜಾಯ್ ಮಾಡ್ತಾಯಿದ್ದ.
ಸೂ ಬೇಕಾ ನಿಂಗೆ ಪಾಪು? ಲಡ್ಡು ಅದು ನೋಡ್ಕೊತದ ಕಾಲು ಟೈಟ್ ಆಯ್ತದೇನೆ.
ಏನು ಆಗ್ತಾನೆ ಇಲ್ಲ ಅಲ್ಲಿ,
ಸೈಜ್ ಸಾಕು, ಇದು ಸರಿ ಆಗೋದು.
ಸರಿಯಾಗುತ್ತಾ? ಹಾಕೋಕೆ ಆಗ್ತಾ ಇಲ್ವಲ್ಲ? ಬತ್ತವ್ರಿರಪ್ಪ ಅವರೇ. ಸ್ವಲ್ಪ ಸಾಕಾಯ್ತು ನನಗೆ, ಅವರೇ ಬತ್ತವ್ರಿ.
ಕೊಡಿ ಬಿಸಿ ಕೊಡಿ
ಶೂ ಕೊಡು, ಬಿಚ್ಚು ಕೊಡಮ್ಮ.
ಇವನ್ ಸಾಕ್ಸ್ ತೆಗಿತಾವನೆ ಕಣೆ, ಸೂ ಬೇಕು ಅಂತ.
ಶೂ ಬೇಕವ ನಿಂಗೆ? ಚಿನ್ನಮ್ಮ ಶೂ ಬೇಕಾ? ಶೂ ಬೇಕಾ ಲಡ್ಡು?
ಕುತ್ಕೊಳ್ಳಿ.
ಕುತ್ಕೊಳ್ಳೋ, ಕೆಳ ಕುತ್ಕೋ. ಓ ಏನಾಗಿಲ್ಲ ಏನಾಗಿಲ್ಲ,
ಹ್ಞೂ
ಮುಂದಕ್ಕೆ ಹೋಗ್ತಾನೆ ಇಲ್ವಲ್ಲಣ್ಣ? ಅಯ್ಯೋ ಟೈಟು.
ಟೈಟ್ ಇದು ಫಸ್ಟ್ ಒಂದು ಕೊಟ್ಟಿದೆ ಇದ್ರ ಇದು ಸರಿ ಸೈಜ್ ಯಾಕ ಇದು ಮಾಡುತ್ತೆ.
ಅಯ್ಯೋ ಕಾಲು ಹಿಂಗೆ ಎತ್ತಿದ್ರೆ ಆಚೆಗೆ ಬರ್ತಾ ಇದೆಯಲ್ಲ.
ಕೋಟಿದು ಸೈಜ್ ಸರಿ ಇಲ್ಲ.
ಎಸ್ ಗೈಸ್, ಶಾಪಿಂಗ್ ಮುಗಿಸ್ಕೊಂಡು ಮನೆಗೆ ಹೋದ್ವಿ. ಇದಾಗಿತ್ತು ಇವತ್ತಿನ ವಿಡಿಯೋ ಗೈಸ್. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಆಯ್ತಾ?
ಹಾಗೆ ಇನ್ನು ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ದೀರಾ, ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನಾಳೆ ವಿನ ವಿಡಿಯೋದಲ್ಲಿ ಸಿಗ್ತೀನಿ ಗೈಸ್. Thank you.